ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ರೇಷನ್ ಅಕ್ಕಿ ಬಳಸಿ ಮಸಾಲ ಪಡ್ಡು ಹಾಗೆ ಕೊಬ್ಬರಿ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಮೊದಲು ನಾನು 3 ಕಪ್ ಅಕ್ಕಿನ ಒಂದು ಪಾತ್ರೆಗೆ ಹಾಕೋತಿದ್ದೀನಿ. ಹಾಗೆ ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಂತೂ ತುಂಬಾ ಈಸಿ ರೆಸಿಪಿ. ಈಗ 3 ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ 1 ಗ್ಲಾಸಷ್ಟು ಉದ್ದಿನ ಬೇಳೆ ಹಾಕೋತೀನಿ. ಅರ್ಧ ಕಪ್ ಅವಲಕ್ಕಿ, ಅರ್ಧ ಕಪ್ಪಷ್ಟು ಕಡಲೆಬೇಳೆ, ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಂಡು, ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು. ಒಂದು 3-4 ಸತಿ ಆದರೂ ತೊಳ್ಕೊಳ್ಳಿ. ತೊಳ್ಕೊಂಡು ನೀರನ್ನು ಚೆನ್ನಾಗಿ ಬಸ್ಕೋಬೇಕು. ಈಗ ನಾನು ಅಕ್ಕಿ ಎಲ್ಲ ಪೂರ್ತಿಯಾಗಿ ಮುಣುಗಬೇಕು ಅಷ್ಟು ನೀರು ಹಾಕ್ಕೊಂಡು ಒಂದು 12:30 ಮಧ್ಯಾಹ್ನ ನಾನು ನೆನೆ ಹಾಕಿದ್ದೆ. ಈಗ ನಾನು ರಾತ್ರಿ ಒಂದು 9 ಗಂಟೆ, 9 ಗಂಟೆಗೆ ಇವನ್ನ ರುಬ್ಕೋತೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ, ಗಂಟು ಗಂಟು ಆಗಬಾರ್ದು, ಚೆನ್ನಾಗಿ ರುಬ್ಕೋಬೇಕು. ಈಗ ರುಬ್ಕೊಂಡಾದ್ಮೇಲೆ ಒಂದು ಚಮಚೆ ತಗೊಂಡು ಚೆನ್ನಾಗಿ ಕೈ ಆಡಿಸಿ, ಯಾಕೆಂದರೆ ಉದ್ದಿನ ಬೇಳೆ ಅಕ್ಕಿ ಎಲ್ಲ ಮಿಕ್ಸಿಗೆ ಹಾಕಿರ್ತೀವಲ್ಲ, ಅದು ಕೂಡ್ಕೋಬೇಕಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆ ಮುಚ್ಚಿ ಮಾರ್ನಿಂಗ್ ನೋಡಿ ಹಿಟ್ಟು ಇಷ್ಟು ಉಬ್ಬಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾ ಸೋಡಾ ಪುಡಿ ಹಾಕಿಲ್ಲ, ಸೋಡಾ ಪುಡಿ ಹಾಕಿಬಿಟ್ರೆ ಹುಳಿ ಆಗಿಬಿಡುತ್ತೆ, ಹಾಗಾಗಿ ಬೇಕಾದರೆ ನೀವು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಈ ಪಡ್ಡಿನ ಹಿಟ್ಟಿಗೆ ನಾನು ವೆಜಿಟೇಬಲ್ಸ್ನ ಫ್ರೈ ಮಾಡಿಕೊಂಡು ಹಾಕೋದನ್ನು ತೋರಿಸ್ತೀನಿ ಬನ್ನಿ. ಮೊದಲು ಗ್ಯಾಸ್ ಆನ್ ಮಾಡಿಕೊಂಡು ಬಾಳ್ಗೆ ಇಟ್ಕೊಂಡು 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ರೆ ಡೈಜೆಷನ್ ಆಗುತ್ತೆ. ಈಗ 1 ಸ್ಪೂನಷ್ಟು ಸಾಸಿವೆ. ಈಗ ನಾನು ತುರಿದ್ಕೊಂಡಿರೋ ಸೌತೆಕಾಯಿ ಹಾಗೆ ಗಜ್ಜರಿ, ಈರುಳ್ಳಿ, ಕೊತ್ತಂಬರಿ. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ದೊಡ್ಡ ಪೀಸ್ ಇರಬಾರ್ದು. ಈಗ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಡ್ಡಿನ ಹಿಟ್ಟಿಗೆ ಹಾಕೋತಿದ್ದೀನಿ. ಇದು ಪೂರ್ತಿಯಾಗಿ ಅರಿದ ಮೇಲೆ ಹಾಕೊಳ್ಳಿ. ನೋಡಿ, ಈಗ ನಾನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಚಟ್ನಿಗೆ ರೆಡಿ ಮಾಡ್ಕೋತೀನಿ.
ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಒಂದೈದು. ಚಟ್ನಿಗೆ ಖಾರ ಇದ್ರೇ ರುಚಿ ಬರುತ್ತೆ. ಹಾಗೆ ನಾನು ತುರಿದ್ಕೊಂಡಿರೋ ಕೊಬ್ಬರಿ ಹಾಕೋತಿದ್ದೀನಿ. ಬೇಕಾದರೆ ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಡೆಯುತ್ತೆ. ಮಿಕ್ಸಿಲಿ ಸಣ್ಣ ಆಗಲಿ ಅಂತ ನಾನು ಹೆರಚ್ಕೊಂಡಿದ್ದೀನಿ. ಈಗ ನಾನು ಒಂದು ಮೂರು ಬೆಳ್ಳುಳ್ಳಿ ಹಾಕೋತಿದ್ದೀನಿ. ಸ್ವಲ್ಪ ಶುಂಠಿ, ಹುಣಸೆ ಹಣ್ಣು ಸ್ವಲ್ಪ, ಬೇಕಾದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೋತಿದ್ದೀನಿ. ಈಗ ನೋಡಿ, ಮಿಕ್ಸಿ ಆಯಿತು. ಈಗ ನಾನು ಒಗ್ಗರಣೆಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು
ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ಸಾಸಿವೆ. ಈಗ ಸಾಸಿವೆ ಕರಿಬೇವು ಚಟಪಟ ಅಂದಮೇಲೆ ಕರಿಬೇವು ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಒಂದೆರಡು ಮೂರು ಹಾಕ್ಕೊಂಡ್ರೆ ರುಚಿ ಬರುತ್ತೆ. ಈಗ ಇದಕ್ಕೆ ನಾನು ಮಿಕ್ಸಿ ಮಾಡ್ಕೊಂಡಿರೋ ಕೊಬ್ಬರಿ ಚಟ್ನಿನ ಹಾಕೋತಿದ್ದೀನಿ. ಬೇಕಾದರೆ ನೀವು ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ, ಸಣ್ಣ ಗ್ಲಾಸಲ್ಲಿ. ಜಾಸ್ತಿನೂ ನೀರು ಹಾಕೋಬೇಡಿ, ಯಾಕಂದರೆ ಚಟ್ನಿ ರುಚಿ ಹೋಗ್ಬಿಡುತ್ತೆ. ನೀವು ನೋಡಿ, ರುಚಿ ನೋಡಿಕೊಂಡು ನೀವು ಉಪ್ಪು ಹಾಕೋಬೋದು. ಮತ್ತು ಈಗ ನೋಡಿ, ಚಟ್ನಿ ರೆಡಿ ಆಯಿತು. ಈಗ ನಾನು ಪಡ್ಡು ಮಾಡ್ಕೋತೀನಿ. ಕಾದಿರೋ ಪಡ್ಡಿನ ಮನೆಗೆ ಎಣ್ಣೆ ಹಾಕೋತಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳಿ, ಯಾಕೆಂದರೆ ಇದು ಒಂದೇ ಸತಿ ಮಾಡ್ತಿದ್ದೀರಲ್ಲ ಫಸ್ಟ್, ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳಿ. ಮತ್ತು ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ಕಡಿಮೆ ಹಾಕ್ಕೊಂಡ್ರೆ ನಡೆಯುತ್ತೆ. ಈಗ ನಾನು ಪಡ್ಡಿನ ಹಿಟ್ಟು ಹಾಕೋತಿದ್ದೀನಿ. ಈಗ ಇದನ್ನು ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಬಿಡ್ತೀನಿ. ಈಗ ನೋಡಿ, ಚೆನ್ನಾಗಿ ಬೆಂದಿವೆ. ಈಗ ಒಂದೊಂದಾಗಿ ತೆಗೀರಿ. ಹಾಗೆ ಇದು ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ನೋಡಿ, ಒಂದೊಂದನ್ನೇ ನಾವು ಪಡ್ಡನ್ನು ತೆಗೀರಿ. ತೆಗೆದ್ಮೇಲೆ ನೋಡಿ, ಮಸಾಲ ಪಡ್ಡು ರೆಡಿ ಆಯಿತು. ಹಾಗೆ ನೀವು ಚಟ್ನಿಯಲ್ಲಿ ತಿಂದರೆ ತುಂಬಾ ರುಚಿ ಬರುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.